ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ನಾವು ಯಾವ ನಿರೀಕ್ಷೆಯಲ್ಲಿ ನಾವೆಲ್ಲ ಇಲ್ಲಿ ಕೇಂದ್ರಿತವಾದ ಕೇಂದ್ರೀಕೃತವಾಗಿ ಕೆಲಸ ಮಾಡಿದ್ದೇವೆ. ಮತ್ತು ಶಿವಮೊಗ್ಗ, ಬೈಂದೂರು ಶಿವಮೊಗ್ಗಕ್ಕೆ ಬರ್ತದೆ. ಕರಾವಳಿ ಪ್ರದೇಶದಲ್ಲಿ ನಾವು ಜಯಭೇರಿಯನ್ನು ಗಳಿಸಿದ್ದೇವೆ. ಮೊದಲನೇದಾಗಿ ಕಾರ್ಯಕರ್ತರ ಶ್ರಮಕ್ಕೆ ಒಂದು ಬಹುಮಾನ ಸಿಕ್ಕಿದೆ ಅಂದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಎಲ್ಲ ಕಾರ್ಯಕರ್ತರಿಗೆ ನಾನು ಧನ್ಯವಾದನ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಮತ್ತು ಕೇಂದ್ರದಲ್ಲಿ ಸರ್ಕಾರ ಎನ್ ಡಿ ಎದೇ ಆಗೋದು. ಮುನ್ನೂರರ ಆಸ್ಪಾಸ್ನಲ್ಲಿದ್ದೇವೆ, ಮ್ಯಾಜಿಕ್ ಫಿಗರನ್ನು ದಾಟಿದ್ದೇವೆ, ಟೂ ಸೆವೆಂಟಿ ಮ್ಯಾಜಿಕ್ ಫಿಗರನ್ನು ದಾಟಿದ್ದೇವೆ. ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ಒಕ್ಕೂಟದ ಸರ್ಕಾರನೇ ಆಗೋದು, ಸರ್ಕಾರವನ್ನು ನಡೆಸ್ತೇವೆ. ನಡುವೆಯಲ್ಲಿ ಕಾಂಗ್ರೆಸ್ನವರು ಮತ್ತು ಎನ್ ಡಿ ಎ ಅಲಯನ್ಸ್ ಅವರು ಅದು ಇದು ಸ್ವಲ್ಪ ಗೊಂದಲ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಎರಡು ಮೂರು ವಿಷಯಗಳಿದೆ. ಒಂದು, ಕಾಂಗ್ರೆಸ್ನ ನೂರು ವರ್ಷಕ್ಕಿಂತ ಜಾಸ್ತಿ ಪ್ರಾಯ ಆಗಿರುವಂಥ ಒಂದು ಪಕ್ಷ ಇನ್ನೂ ಸಹ ನೂರು ಸೀಟನ್ನು ದಾಟ್ಲಿಕ್ಕೆ ಅವ್ರ ಹತ್ರ ಆಗ್ತಾ ಇಲ್ಲ. ನಲವತ್ತು, ಐವತ್ತು, ಎಪ್ಪತ್ತು ಅಂತ ಆಚೆ ಈಚೆ ಹೋಗ್ತಾ ಇರ್ತಾರೆ. ಅವ್ರು ನಾವು ಸರ್ಕಾರ ಮಾಡ್ತೇವೆ ಅನ್ನುವಂಥ ಮಾತುಗಳನ್ನು ಆಡ್ತಾ ಇದ್ದಾರೆ, ಸಾಧ್ಯವಿಲ್ಲದ ಮಾತು. ಅದು ಒಂದು ವಿಷಯ. ಆದರೆ ಎರಡನೇದಾಗಿ ಇ ವಿ ಎಂ ಸರಿ ಇಲ್ಲ, ಯಾರೂ ಸರಿ ಇಲ್ಲ, ಜನ ಸರಿ ಇಲ್ಲ, ಎಲೆಕ್ಷನ್ ಕಮಿಷನ್ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು. ಈಗ ಅವರು ಉತ್ತರ ಕೊಡ್ಬೇಕು, ಇ ವಿ ಎಂ ಸರಿ ಉಂಟಾ ಇಲ್ವಾ ಅನ್ನೋಂಥ ಮಾತಿನ ಬಗ್ಗೆ. ಕೇರಳದಲ್ಲಿ ನಾವು ಖಾತೆಯನ್ನು ತೆರೆದಿದ್ದೇವೆ. ಎಲ್ಲ ಕಡೆಗಳಲ್ಲಿ ನಮ್ಮ ವೋಟ್ ಶೇರ್ ಜಾಸ್ತಿ ಮಾಡ್ಕೊಂಡಿದ್ದೇವೆ. ಎಲ್ಲೆಲ್ಲಿ ನಮ್ಮ ಪ್ರೆಸೆನ್ಸ್ ಇರಲಿಲ್ಲ ಅಂಥ ಸ್ಟೇಟ್ಗಳಲ್ಲಿ ನಮ್ಮ ವೋಟ್ ಶೇರ್ ಜಾಸ್ತಿ ಆಗಿದೆ. ಒರಿಸ್ಸಾದಲ್ಲಿ ನಾವು ಸ ಸ್ಟೇಟ್ ಗೌರ್ಮೆಂಟ್ ಮತ್ತು ದೊಡ್ಡ ರೀತಿಯಲ್ಲಿ ನಮ್ಮ ಎಂ ಪಿಗಳು ವಿನ್ ಆಗಿದ್ದಾರೆ. ಅದೇ ರೀತಿಯಲ್ಲಿ ಆಂಧ್ರ ಪ್ರದೇಶದಲ್ಲಿ ನಾವು ದೊಡ್ಡ ಸಂಖ್ಯೆಯಲ್ಲಿ ಎನ್ ಡಿ ಎ ಒಕ್ಕೂಟದಿಂದ ರಾಜ್ಯ ಸರ್ಕಾರ ಸಹ ನಮ್ಮ ಕೈಗೆ ಬಂದಿದೆ ಮತ್ತು ದೊಡ್ಡ ರೀತಿಯಿಂದ ನಮ್ಮ ಕ್ಯಾಂಡಿಡೇಟ್ಗಳು ವಿನ್ ಆಗಿದ್ದಾರೆ. ತೆಲಂಗಾಣದಲ್ಲಿ ಸಹ ನಾವು ಜಯಭೇರಿಗೊಳಿಸಿ ಬಿ ಬಿ ಆರ್ ಎಸ್ಗೆ ಆಲ್ಮೋಸ್ಟ್ ಬಿ ಆರ್ ಎಸ್ ಇಲ್ಲ ಅನ್ನೋಂಥ ಪರಿಸ್ಥಿತಿ ತೆಲಂಗಾಣದಲ್ಲಿದೆ. ಒಳ್ಳೆ ರೀತಿಯಿಂದ ಎಲ್ಲ ಕಡೆಯಿಂದ ಆಗಿದೆ. ನಮ್ಮ ವೋಟ್ ಶೇರ್ ಎಲ್ಲೂ ಸಹ ಕಮ್ಮಿ ಆಗಲಿಲ್ಲ. ಯು ಪಿಯಲ್ಲಿ ನಾವೀಗ ಅದರ ಬಗ್ಗೆ ಬಹುಶಃ ಈ ಇದು ಅನೌನ್ಸ್ ಆದ ನಂತರ, ಫೈನಲ್ ಫಿಗರ್ ನೋಡಿದ ನಂತರ ನಾವು ಅಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ನಾವು ಕ್ಯಾಲ್ಕುಲೇಷನ್ ಮಾಡಬೇಕಾಗಿದೆ. ಬೇರೆ ಬೇರೆ ರೀತಿಗಳ ಮಾತ ಮಾತುಗಳು ಆಗ್ತಾ ಇದೆ. ಅಲ್ಲಿ ಮೈಕ್ರೋಲ್ಲಿ ಕ್ಯಾಂಡಿಡೇಟ್ ಸೆಲೆಕ್ಷನ್ ಅದು ಇದು ಅನ್ನೋಂಥದ್ದು ಏನಿದೆ. ಯು ಪಿ ಬಗ್ಗೆ ನಮ್ಗೆ ಯಾರಿಗೆ ಸಹ ಮೇಲಿಂದ ಮೇಲಿಂದ ನೋಡಿ ಮಾತಾ ಗೊತ್ತೇ ವಿನಃ ಟೋಟಲ್ ರಿಸಲ್ಟ್ ಬಂದ ನಂತರ ನಾವು ಒಂದು ಕರೆಕ್ಟ್ ಕ್ಯಾಲ್ಕುಲೇಷನ್.
ಕ್ಯಾಪ್ಟನ್ ಬ್ರಿಜೇಶ್ ಚೌಟಾಕೆ, ಕ್ಯಾಪ್ಟನ್ ಬ್ರಿಜೇಶ್ ಚೌಟಾಕೆ.
ಮೂಜಿ ರೌಂಡ್ ಬಾಕಿ ಉಂಟು.
ಲಕ್ಷ ಲಕ್ಷ ಗೆಲ್ಲುವ.
भारत माता की बोलो भारत माता की.